ಸಿನಿಮಾ, ಮತ್ತೊಂದು ಸಿನಿಮಾನ ಸಂಗತ್.
ಅಂತ ಹಲೋ, ನಮಸ್ತೆ ಎಲ್ರಿಗೂ. ಎಸ್, ಸೊ ಖುಷಿ ವಿಚಾರ ಏನಂದರೆ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಿರ್ಮಾಪಕರು ಮತ್ತು ನಿರ್ದೇಶಕರು ಯಥೇಚ್ಛವಾಗಿದ್ದರೂ ಕೂಡ ಯಾವುದೋ ಕಾರಣಾಂತರಗಳಿಂದ ಲೈಕ್ ಏನೋ ನಮ್ಮಲ್ಲಿ ಕನ್ಸಿಸ್ಟೆನ್ಸಿ ಅನ್ನೋದು ಎಲ್ಲೋ ಒಂದು ಕಡೆ ಬೀಳ್ತಾ ಇರೋಂಥ ಟೈಮಲ್ಲಿ ಒಂದು ಅದ್ಭುತವಾದಂಥ ಸು ಫ್ರಮ್ ಸೋ ಅನ್ನೋಂಥ ಸಿನಿಮಾ ಒಂದು ಆ, ಆ, ಆಶಾದಾಯಕವಾಗಿ ಒಂದು ಹೊಸ ಅರುಣೋದಯವನ್ನು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿರುವಂಥ ವಿಚಾರದಲ್ಲಿ, ಅದರಲ್ಲಿ ಅದೇ ಸಾಲದಲ್ಲಿ ಎಕ್ಕ ಆಗಿರ್ಬೋದು, ಜೂನಿಯರ್ ಆಗಿರ್ಬೋದು, ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ನಮಗೆ ಇನ್ನಷ್ಟು ಅದ್ಭುತವಾದಂಥ ಪ್ರೊಡ್ಯೂಸರ್ಸು ನಮ್ಮ ಒಂದು ಕನ್ನಡ ಇಂಡಸ್ಟ್ರಿನ ಮೇಲಕ್ಕೆ ಉತ್ತುಂಗಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಸದಭಿರುಚಿ ಇರುವಂಥ ಒಬ್ಬ ಪ್ರೊಡ್ಯೂಸರ್ ಸಿಗಬೇಕು ಅಂತ ನಾವೆಲ್ಲ ಆಶಿಸ್ತಾ ಇರ್ಬೇಕಾದ್ರೆ, ಈ ಆಸ್ತಾ ಲೈಕ್ ಏನೋ ನಮಗೆ ಭೋಜರಾಜರು ಸಿಕ್ಕಿದಂಗೆ ನಮ್ಮ ಆ, ವಿಜಯ್ ಸರ್ ಸಿಕ್ಕಿದ್ರು. ಆ್ಯಂಡ್ ಇದಕ್ಕೆ ನಾನು I I don't know how to thank him, because ಎಷ್ಟೋ ಜನ ಕಾಳಿದಾಸರಿಗೆ ಭೋಜರಾಜರಂತಹ ಒಬ್ಬರು ಕೃಪಾಕಟಾಕ್ಷ ಇದ್ದಿದ್ದಕ್ಕೋಸ್ಕರ ಅವರು ಆ ಒಂದು ಉನ್ನತ ಸ್ಥಾ- ಸ್ಥಾನಕ್ಕೆ ಸೇರುವಂಥ ಒಂದು ವಿಚಾರಕ್ಕೆ ಅಲ್ಲಿ ಆದಾಗ, ಇಲ್ಲಿ ಎಷ್ಟೋ ಜನ, ನಾ ಕಾಳಿದಾಸರು ಅಂತ ನಾವು ಹೇಳ್ತಿಲ್ಲ, ಬಟ್ then like ಏನೋ ಕಲೆಗೆ ಅದಕ್ಕೆ ಆದಂಥ ಒಂದು ಪ್ರಾಪರ್ ಫೌಂಡೇಶನ್ ಅಂತ ಸಿಕ್ಕಿದಾಗ, ಇಂಥ ಆ, ವಿಜಯ್ ಅನ್ನೋರ ಆ, ಅಂತ ಒಬ್ಬರು ಏನೋ ಒಂದು ಪ್ರಾಪರ್ ಫೀಡ್ಬ್ಯಾಕ್ ಅಂತ ಸಿಕ್ಕಿದಾಗ, ನಮ್ಮಲ್ಲಿ ಬರುವಂಥ ಸಿನಿಮಾಗಳು ಯಾವುದೇ ರಾಜ್ಯಕ್ಕಾಗಲಿ ಅಥವಾ ಹೊರ ರಾಜ್ಯಕ್ಕಾಗಲಿ ಅಥವಾ ಪ್ರಪಂಚಕ್ಕಾಗಲಿ ಕಡಿಮೆ ಅಲ್ಲ ಅನ್ನೋದು ಈಗಾಗಲೇ ಸಾಬೀತು ಮಾಡಿದ್ದಾರೆ ಹಳಬರು. ಅಲ್ಲೆಲ್ಲೋ ಅದೇ ಒಂದು ಹಾದಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ಇನ್ನೂ ಒಂದು ಆ, ಏನೋ ಉತ್ತೇಜನ ಸಿಕ್ತಂಗೆ ಆಗುತ್ತೆ ಅನ್ನೋ ಒಂದು ವಿಚಾರನ ನಾನು ಇಲ್ಲಿ ಹೇಳ್ತೀನಿ ನಾನು.
ಓಕೆ, ಮರ್ಫಿನಲ್ಲಿ ಕಾಂಟೆಂಟ್ ನೋಡಿದ್ವಿ, ಈ ಸ್ಕ್ರಿಪ್ಟ್ನಲ್ಲಿ ಏನು ನೋಡ್ಬೋದು? ಕಾಂಟೆಂಟ, ಕಮರ್ಷಿಯಲ್ಲ, ಆ್ಯಕ್ಷನ್ನ, Rana?
Murphy <laughs> Murphy was a beautiful romantic drama. So romance ಸಾಕು ಅನ್ನಿಸ್ತು ಒಂದು ಸ್ವಲ್ಪ ದಿವಸಕ್ಕೆ. ಸೊ ಹಾಗಾಗಿ ಈ ಸರಿ ನಾವು ಕಂಪ್ಲೀಟ್ ಒಂದು ಆ್ಯಕ್ಷನ್ ಜಾನರ್ನ ತೊಗೊಂಬಂದಿದ್ದೀನಿ, ಆ್ಯಕ್ಷನ್ ರಿವೆಂಜ್ ಡ್ರಾಮಾ. ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ನೀವು ವಿನಯ್ ರಾಜ್ಕುಮಾರ್ನ ನೋಡ್ತೀರಾ. ಆ್ಯಂಡ್ ಮುನ್ ಹಿಂದೆ ಯಾವತ್ತೂ ಅವ್ರನ್ನ ನೋಡದೇ ಇರೋಂಥ ಒಂದು ವಿಭಿನ್ನ ಶೈಲಿಯಲ್ಲಿ ನೋಡ್ತೀರಾ. ಎಲ್ಲರೂ ಇದನ್ನು ಹೇಳ್ತಾರೆ, ಬಟ್ then ಇದರಲ್ಲಿ ಪ್ರೂವ್ ಮಾಡೋವಂಥ ವಿಚಾರ ಇದೆ. ಆ್ಯಂಡ್ ಎಸ್, ಸದ್ಯದ ಮಟ್ಟಿಗೆ ವಿನಯ್ ರಾಜ್ಕುಮಾರ್ ಒಬ್ಬರು ಫೈನಲ್ ಆಗಿದ್ದಾರೆ.
ಸದ್ಯದ ಮಟ್ಟಿಗೆ ವಿನಯ್ ರಾಜ್ಕುಮಾರ್ ಒಬ್ಬರೇ ಫೈನಲ್ ಆಗಿದ್ದಾರೆ.
ಸೊ ಕಾಲಾಂತರದಲ್ಲಿ ಲೈಕ್ ಏನೋ ಹೋಗ್ತಾ ಹೋಗ್ತಾ ಇನ್ನೊಂದಷ್ಟು.
Yes sir, all the best ನಿಮ್ಮ project.
Yes, thank you so much, thank you so much, thank you so much.